ಪ್ರಿಯ ವೀಕ್ಷಕರೇ, ನಮಸ್ಕಾರ. ದಿಟ್ಟಗುರಿ ನ್ಯೂಸ್ಗೆ ಸ್ವಾಗತ. ನಾನು ಎ ಬಿ ಮುಂಡರಗಿ. ಬಾಗಲಕೋಟೆ ವಿಶ್ವರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ಗೃಹ ಸಚಿವ ಅಮಿತ್ ಶಾರನ್ನು ಸಂಪುಟ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು ಹಾಗೂ ಸಂಸತ್ ಸದಸ್ಯತ್ವ ರದ್ದುಗೊಳಿಸುವಂತೆ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಮಿತಿ ಬಾಗಲಕೋಟೆ ಅವರಿಂದ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೃಹತ್ ಪ್ರತಿಭಟನೆ ಹಾಗೂ ಪಂಜಿನ ಮೆರವಣಿಗೆ ಬಸವೇಶ್ವರ ಸರ್ಕಲದಿಂದ ಪ್ರಾರಂಭವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಪುತ್ಥಳಿವರೆಗೆ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂಸತ್ ಸದನದಲ್ಲಿ ಉಪರಾಷ್ಟ್ರಪತಿಗಳ ಸಮ್ಮುಖದಲ್ಲಿ ಮಾತನಾಡುವಾಗ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅಪಮಾನ ಮಾಡಿದ್ದಾರೆ. ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು ಯುವರಾಜ್ ಬಂಡಿ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಸುರೇಶ್ ನಂದಿ, ಪ್ರಕಾಶ್ ವಡ್ಡರ್, ನಿತಿನ್ ಹೊಸಮನಿ, ರವಿ ಅಂಬಿಗೇರಿ, ದೇವರಾಜ್ ರಾಠೋಡ್, ಮಾದೇವ್ ನಾಯಕ್, ಮುನ್ನಾ ಮುರ್ನಾಳ್, ಇಬ್ರಾಹಿಂ ಮುಲ್ಲಾ, ಮಾರುತಿ ಹೊಸಮನಿ, ಹುಲಿಗೆಪ್ಪ ವಡ್ಡರ್, ಇರ್ಷಾದ್ ದಾಲಾಯಿದ್, ಶಂಕರ್ ವಡ್ಡರ್, ಇನ್ನು ಹಲವಾರು ಅಂಬೇಡ್ಕರ್ ವಾದ ಸದಸ್ಯರು ಇದ್ದರು. Ditta Guri news, Bagalkot.
ಕೊಡ್ಲೇಬೇಕು, ಕೊಡ್ಲೇಬೇಕು. ದುಷ್ಟ ಅಮಿತ್ ಶಾಗೆ ಕೊಡ್ಲೇಬೇಕು, ಕೊಡ್ಲೇಬೇಕು. ಕೊಡ್ಲೇಬೇಕು, ಕೊಡ್ಲೇಬೇಕು.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡಿರ್ತಕ್ಕಂಥ ಕೇಂದ್ರ ಸಚಿವ ಅಮಿತ್ ಶಾಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಅವರಿಗೆ ಅಪಮಾನ ಮಾಡಿರ್ತಕ್ಕಂಥ ಕೇಂದ್ರ ಸಚಿವ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾ ಅವರು ರಾಜೀನಾಮೆ ನೀಡಲೇಬೇಕು.
ನೀಡಲೇಬೇಕು.
ಅಮಿತ್ ಶಾ ಅವರನ್ನ ಸಂಪುಟದಿಂದ ವಜಾ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ ಜೈ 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 ಭೀಮ್.
ಜಯವಾಗಲಿ. ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಟಿಪ್ಪು ಸುಲ್ತಾನ್ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್.
ಜಯವಾಗಲಿ. ಜಯವಾಗಲಿ. ಜೈ ಭೀಮ್, ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥ ಕೇಂದ್ರ ಸಚಿವ ಅಮಿತ್ ಶಾಗೆ ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು.
ಧಿಕ್ಕಾರ, ಧಿಕ್ಕಾರ. ನೀಡಲೇಬೇಕು, ನೀಡಲೇಬೇಕು.
ಜೈ ಭೀಮ್.
ಜೈ ಭೀಮ್.
ಅಂಬೇಡ್ಕರ್, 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 ಅಂಬೇಡ್ಕರ್. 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 ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ವತಿಯಿಂದ ಇವತ್ತೇನಪ್ಪ ಅಂತಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ರಾಜ್ಯಸಭೆಯಲ್ಲಿ ಈ ದೇಶದ ಕೇಂದ್ರ ಸಚಿವರಾಗಿರ್ತಕ್ಕಂಥ, ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಇವತ್ತು ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ಹೆಸರು ಹೇಳುವುದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ, ಒಂದು ವ್ಯಸನ ಆಗಿಬಿಟ್ಟಿದೆ. ಅದ್ರ ಬದಲಿ ನೀವು ದೇವ್ರ ಹೆಸರು ಹೇಳಿದ್ರೆ ಸ್ವರ್ಗ ಕಾಣ್ತಿದ್ರು ಅಂತ ಹೇಳಿದ್ರು. ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಸ ಲಕ್ಷಾಂತರ ಕೋಟ್ಯಾಂತರ ಮಹಿಳೆಯರಿಗೆ ಸ್ವಾಭಿಮಾನ ಬದುಕನ್ನ ಕಟ್ಟಿರ್ ಕೊಟ್ಟಿರ್ತಕ್ಕಂಥ ಹೆಸರು ಯಾವ್ದಾದ್ರು ಇದ್ರೆ ಅದು ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ. ಈ ದೇಶದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ತೊಡೆದು ಹಾಕಿ ರಾಜ ಪ್ರಜೆ ಎಲ್ಲರೂ ಒಂದೇ ಅಂತಕ್ಕಂಥ ಎಲ್ಲರಿಗೂ ಸಮಾನತೆಯನ್ನ ಸಮಾನತೆಯನ್ನ ಬದುಕನ್ನ ಕಟ್ಟಿಕೊಟ್ಟಿರ್ತಕ್ಕಂಥ ಹೆಸರು ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ. ಈ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕಲೀಲಿಕ್ಕೆ ಅವಕಾಶ ಇದ್ದಿದ್ದಿಲ್ಲ. ಇವತ್ತು ಹೆಣ್ಣು ಮಕ್ಕಳು ಶಿಕ್ಷಣವನ್ನು ಕಲಿತು ಈ ದೇಶದ ಪ್ರೆಸಿಡೆಂಟ್ ಆಗ್ತಾರೆ ಪ್ರತಿಭಾ ಪಾಟೀಲ್ ಅಂದ್ರೆ ಅದಕ್ಕೆ ಕಾರಣ ಅಂಬೇಡ್ಕರ್. ಈ ದೇಶದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ತೊಡೆದು ಹಾಕಿ ಇವತ್ತು ಹೆಣ್ಣು ಮಕ್ಕಳು ಕೂಡ ಡಬ್ಲ್ಯೂ ಪಿ ಸಿ ಆಗಿ ಹೆಣ್ಣು ಮಕ್ಕಳು ಕೂಡ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಕಾರಣ ಅಂಬೇಡ್ಕರ್. ಈ ದೇಶದಲ್ಲಿ ಚಾ ಮಾರುವಂತ ವ್ಯಕ್ತಿ ಕೂಡ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗತ್ತಂದ್ರೆ ಕಾರಣ ಅಂಬೇಡ್ಕರ್. ಗುಜರಿ ವ್ಯಾಪಾರ ಮಾಡ್ತಕ್ಕಂಥ ಎಲ್ಲೋ ಬಿದ್ದಿರತಕ್ಕಂಥ ವ್ಯಕ್ತಿ ಬಂದು ಈ ದೇಶದ ಗೃಹಮಂತ್ರಿ ಆಗ್ತಾನಂದ್ರೆ ಕಾರಣ ಅಂಬೇಡ್ಕರ್.
ಈ ದೇಶದಲ್ಲಿ ಕೇವಲ ಯಾರು ಟ್ಯಾಕ್ಸ್ ಅನ್ನ ಕಟ್ತಾರೆ ಅವರಿಗೆ ಮಾತ್ರ ಓಟಿನ ಹಕ್ಕನ್ನು ಕೊಡ್ಬೇಕಂತಕ್ಕಂಥ ವಿಚಾರ ಈ ದೇಶದಲ್ಲಿ ಸ್ವತಂತ್ರ ಆದ ನಂತರ ನಡೆದಿತ್ತು. ಒಂದು ವೇಳೆ ಅದೇ ರೀತಿ ಏನಾದರೂ ಮುಂದುವರೆದಿದ್ರೆ ಯಾರು ಈ ದೇಶಕ್ಕೆ ಟ್ಯಾಕ್ಸ್ ಅನ್ನ ಕಟ್ತಾರೆ ಅವರೇ ಓಟಿನ ಹಕ್ಕನ್ನು ಪಡಿತಾರೆ, ಅವರೇ ಚುನಾವಣೆಗೆ ಅವಕಾಶವನ್ನು ಕಲ್ಪಿಸಲಿಕ್ಕೆ ಸಾಧ್ಯ ಅಂತ ಅಂದಿದ್ರೆ ಇವತ್ತು ರೈಲ್ವೆ ಸ್ಟೇಷನ್ನಲ್ಲಿ ಚಹಾ ಮಾರ್ತಿರ್ತಕ್ಕಂಥ ಪ್ರಧಾನಿ ಮೋದಿ ಈ ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಅವನು ಕೂಡ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾನಂದ್ರೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್. ಅದಕ್ಕೆ ಇದು ಒಂದು ಶಕ್ತಿ, ಇದು ಈ ದೇಶದಲ್ಲಿಕ್ಕಂಥ ಪ್ರಜೆಗಳ ಮಧ್ಯೆ ಒಂದು ಸ್ನೇಹವನ್ನು ಬೆಸೆಯುವಂತ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ದೇಶದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ತೊಡೆದಾಕಿರ್ತಕ್ಕಂಥ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ದೇಶದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸ್ವಾಭಿಮಾನ ಬದುಕಿಸಿ ಕಲ್ಪಿಸಿಕೊಟ್ಟಂತ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವ್ರ ಹೆಸರನ್ನು ಎಷ್ಟು ಹೇಳ್ತೀರಲ್ಲ ಅಷ್ಟೇ ನೀವು ಈ ದೇಶದಲ್ಲಿ ಇರ್ಲಿಕ್ಕೆ ಸಾಧ್ಯ ಅದ. ನೀವು ಯಾವತ್ತು ಅಂಬೇಡ್ಕರ್ ಹೆಸರು ಹೇಳೋದು ಬಿಡ್ತೀರಿ, ಈ ದೇಶದಿಂದ ನಿಮ್ಮನ್ನು ಗಡಿಪಾರು ಮಾಡ್ಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂದಿದ್ದೆ. ನಿಮಗೆ ಸಂವಿಧಾನ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್, ನಿಮಗೆ ಪಾರ್ಲಿಮೆಂಟ್ ಒಳಗೆ ಹೋಗ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ನಿಮ್ಮನ್ನ ಗಡಿಪಾರ ಆದವರನ್ನ ಹೊಳ್ಳಿ ಕ್ಯಾನ್ಸಲ್ ಮಾಡ್ಲಿಕ್ಕೆ ಇವತ್ತು ಸಾಧ್ಯ ಆಗಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಅವ್ರ ಹೆಸರನ್ನೇ ನೀವು ತೆಗೆದು ಫ್ಯಾಷನ್ ಆಗಿದ್ದೀರ ಅಂತಿರಲ್ಲ ಅಮಿತ್ ಶಾ ಅವರೇ, ನಿಮಗೆ ಯಾವ ನೈತಿಕತೆ ಇದೆ ಅಂತಕ್ಕಂಥ ಮಾತನ್ನ ನಾನು ಇವತ್ತು ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ನಾನು ಈ ವೇದಿಕೆ ಮುಖಾಂತರ ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಏನು ಮನವಿ ಮಾಡ್ತೀನಪ್ಪ ಅಂತಂದ್ರೆ, ಸಂವಿಧಾನ ವಿರೋಧಿ ಆಗಿರ್ತಕ್ಕಂಥ, ಪ್ರಜಾಪ್ರಭುತ್ವ ವಿರೋಧಿ ಆಗಿರ್ತಕ್ಕಂಥ ಈ ದೇಶವನ್ನ ಜಾತಿ ಮತ್ತು ಧರ್ಮದ ಮೇಲೆ ಒಡೆಯುವ ಹೇಳಿಕೆಯನ್ನು ಕೊಡುವಂತ ಅಮಿತ್ ಶಾ ಅನ್ನ ಕೂಡಲೇ ತಾವು ಸಚಿವ ಸಂಪುಟದಿಂದ ಅವನು ವಜಾ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಯಾವುದು ಇವತ್ತು ಸಂವಿಧಾನ ಅವನ ಗೃಹ ಮಂತ್ರಿ ಮಾಡಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಾವು ಶ್ರಮಪಟ್ಟು ಈ ಸಂವಿಧಾನ ಕೊಟ್ಟು ಅದೇ ಸಂವಿಧಾನದಿಂದ ಗೃಹ ಮಂತ್ರಿಯಾಗಿ ಇವತ್ತು ನಾಯಿ ತರ ಬೊಗಳ್ತಾ ಇದೆಯಲ್ಲ ಅಮಿತ್ ಶಾ, ಇದನ್ನೇ ಮುಂದುವರ್ಸಿದ್ರೆ ನಿನಗೆ ಸರಿಯಾದ ತಕ್ಕ ಪಾಠ ಕಲಿಸ್ಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ನಾನು ಅವರಿಗೆ. ನೀವು ಪ್ರಧಾನಮಂತ್ರಿಗಳು, ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಗೌರವ ಇದ್ರೆ, ಈ ದೇಶದ ಸಂವಿಧಾನದ ಮೇಲೆ ಗೌರವ ಇದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥ ಅಮಿತ್ ಶಾನ ರಾಜೀನಾಮೆಯನ್ನು ನೀವು ಪಡೆದು ಇವತ್ತು ನೀವು ಸಂವಿಧಾನ ಪರವಾಗಿದ್ದೀವಿ ಅಂತೇಳಿ ತೋರಿಸುವಂತ ನಿಮ್ಗೆ ಅವಕಾಶ ಇದೆ. ನೀವು ದಯವಿಟ್ಟು ಅವನ ಅವನ ಅದನ್ನ ನೀವು ರಾಜೀನಾಮೆ ಪಡೆದೇ ಇದ್ರೆ ನೀವು ಕೂಡ ಸಂವಿಧಾನ ವಿರೋಧಿಗಳ ಲಿಸ್ಟ್ ಅಲ್ಲಿ ಬರ್ತೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ ಬಂಧುಗಳೇ.
ಇವತ್ತು ಯಾಕೆ ಅಂಬೇಡ್ಕರ್ ಅವ್ರನ್ನ ಇವ್ರು ಇದು ಮಾಡ್ತಾ ಇದ್ದಾರೆ? ಯಾಕೆ ಅಂಬೇಡ್ಕರ್ ಅವ್ರ ಹೆಸರು ಇವರಿಗೆ ವ್ಯಸನ ಅಂತೇಳಿ ಹೇಳ್ತಾರೆ? ಈ ದೇಶಕ್ಕೆ ಸಂವಿಧಾನ ಕೊಟ್ಟವ್ರ ಬಗ್ಗೆ ಇವರಿಗೆ ಗೌರವ ಇಲ್ಲ. ಇಂಥವ್ರನ್ನ ನಾವು ಪಾರ್ಲಿಮೆಂಟಲ್ಲಿ ಇಡಬೇಕಾ ಬೇಡ ಅನ್ನೋದನ್ನ ಇವತ್ತು ಮುಂಬರುವ ಒಂದು ಚುನಾವಣೆಯಲ್ಲಿ ಇವತ್ತು ಜನ ಏನಪ್ಪಾ ಅಂದ್ರೆ ಪಾಠ ಕಲಿಸುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಮನುವಾದಿಗಳನ್ನ ದೂರ ಇಟ್ಟು ಇವತ್ತು ಆ, ಜಾತ್ಯತೀತ ಒಂದು ಸರ್ಕಾರಕ್ಕೆ, ಪಕ್ಷಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಸರ್ಕಾರ ಕೂಡ ಅವ್ರದ್ದು ಕೂಡ ಜಿಮ್ಮೆದಾರಿ ಇದೆ. ಅವರು ಕೂಡ ಎಲ್ಲರಿಗೂ ಒಂದು ಸಮಾನವಾದ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತಾ, ನಾನು ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಏನಪ್ಪಾ ಅಂದ್ರೆ ಇವತ್ತು ನಾನು ಒಂದು ಆ, ಮನವಿಯನ್ನ ಮಾಡ್ತೇನೆ. ದಯವಿಟ್ಟು ನೀವು ಅಮಿತ್ ಶಾನ ಈ ಕೈ ಬಿಡಬೇಕು. ಒಂದು ವೇಳೆ ಬಿಡದೆ ಹೋದ್ರೆ ನಾವೆಲ್ಲರೂ ಕೂಡಿ ಏನು ಇವತ್ತು ಜಿಲ್ಲೆ ಇರ್ಬೋದು, ತಾವು ನೋಡಿರ್ಬೋದು, ಇವತ್ತು ಗುಲ್ಬರ್ಗ ಬಂದ್ ಮಾಡಿದ್ದಾರೆ, ಇವತ್ತು ಗದಗ ಸಮುದಾಯಪೂರ್ವಕವಾಗಿ ಬಂದ್ ಮಾಡಿಲ್ಲ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪ್ರತಿಯೊಬ್ಬರ ಮೇಲೆ ಗೌರವ ಇದ್ದಿದ್ರಿಂದನೇ ಇವತ್ತು ತಾವೇ ಸ್ವಯಂ ಘೋಷಿತವಾಗಿ ಬಂದ್ ಮಾಡಿ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿದ್ದೇವೆ, ನೀವು ಅವರ ವಿರೋಧ ಮಾತಾಡಿದ್ರೆ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತಕ್ಕಂಥ ಒಂದು ಸಂದೇಶವನ್ನು ಇಡೀ ಕರ್ನಾಟಕದಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಬಂಧುಗಳೇ, ನೀವೇನಾದ್ರೂ ಎಚ್ಚೆತ್ಕೊಳ್ಳದೆ ಇದ್ರೆ, ಅಮಿತ್ ಶಾ ಮೇಲೆ ಕ್ರಮ ತಗೊಳ್ಳದೇ ಇದ್ರೆ, ನಾವೆಲ್ಲ ಸಂಘಟನೆಗಳು, ಎಲ್ಲ ಪ್ರಗತಿಪರ ಚಿಂತಕರು, ಎಲ್ಲ ಸಂವಿಧಾನವಾದಿಗಳು, ಪ್ರಜಾಪ್ರಭುತ್ವವನ್ನು ಪ್ರೀತಿಸುವವರು, ಎಲ್ಲ ಮಾನವತಾವಾದಿಗಳು ಸೇರಿ ನಾಳೆ ಮುಂದೊಂದಿನ ಈ ಬಾಗಲಕೋಟೆಯಲ್ಲಿ ಬಂದ್ ಮಾಡುವ ಮೂಲಕ ಉಗ್ರವಾದ ಹೋರಾಟವನ್ನು ಮಾಡಬೇಕಾದಂತ ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಸಂವಿಧಾನ.